Boycott Maldives ಇದು ನಾನು ಹೇಳ್ತಿಲ್ಲ, ನಮ್ಮ ದೇಶದ ಜನರೆಲ್ಲರೂ ಇದನ್ನ ಹೇಳ್ತಾ ಇದ್ದಾರೆ. ಮೋದಿ ಅವರು ಲಕ್ಷದ್ವೀಪ್ಗೆ ಹೋಗಿ ಒಂದು ಚಿಕ್ಕ ಸ್ವಿಮ್ಮಿಂಗ್ ಮಾಡ್ಕೊಂಡು ಸರಣಿ ಟ್ವೀಟ್ಗಳು, ವಿಡಿಯೋಗಳು ರಿಲೀಸ್ ಆಗ್ತವೆ. ಅದಾದ ತಕ್ಷಣ ಗೊತ್ತಿಲ್ಲ ಅದೇನಾಯ್ತೋ, ಚೈನೀಸ್ ಗವರ್ಮೆಂಟ್ಗೆ ತುಂಬಾ ಸಪೋರ್ಟ್ ಮಾಡೋ ಮಾಲ್ಡೀವ್ಸ್ ಸರ್ಕಾರಕ್ಕೆ ಬಂತು ನೋಡಿ ಚಳಿ ಜ್ವರ. ಇದಾದ ತಕ್ಷಣ ಮಾಲ್ಡೀವ್ಸ್ ಅಲ್ಲಿರೋ ಮೂರು ಮಿನಿಸ್ಟರ್ಗಳು ಸರಣಿ ಟ್ವೀಟ್ ಗಳನ್ನ ಮಾಡ್ತಾರೆ. ನಮ್ಮ ದೇಶದ ಬಗ್ಗೆ ಹಾಗೂ ಮೋದಿ ಅವ್ರ ಬಗ್ಗೆ ಕೆಟ್ಟದಾಗಿ ಟ್ವೀಟ್ ಗಳನ್ನ ಮಾಡಕ್ಕೆ ಶುರು ಮಾಡ್ತಾರೆ. ನಮ್ಮ ದೇಶದ ತುಂಬಾ ಸೆಲೆಬ್ರಿಟಿ ಹಾಗೂ ಜನರು ಎಷ್ಟೋ ಬುಕಿಂಗ್ಗಳನ್ನ, ಮಾಲ್ಡೀವ್ಸ್ಗೆ ಹೋಗೋ ಬುಕಿಂಗ್ಗಳನ್ನ ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡ್ಕೋತಾರೆ. ತುಂಬಾ ಭಯ ಆಗುತ್ತೆ ಮಾಲ್ಡೀವ್ಸ್ ಸರ್ಕಾರಕ್ಕೆ. ಅವಾಗ ಅವರು ನಮ್ಗೆ ಬಂದು ಸಾರಿ ಕೇಳ್ತಾರೆ. ಈ ಮೂರು ಮಿನಿಸ್ಟರ್ಗಳನ್ನ ಕೂಡ ಸಸ್ಪೆಂಡ್ ಮಾಡ್ತಾರೆ. ಇಷ್ಟೊತ್ತಿಗಾಗ್ಲೇ ಕಾಲ ಮಿಂಚ್ ಹೋಗ್ಬಿಟ್ಟಿರುತ್ತೆ. ಹ್ಯಾಶ್ ಟ್ಯಾಗ್ ಬಾಯ್ಕಾಟ್ ಮಾಲ್ಡೀವ್ಸ್ ಅನ್ನೋದು ತುಂಬಾ ಕಡೆ ಟ್ವಿಟರ್ ಅಲ್ಲಿ ಟ್ರೆಂಡ್ ಆಗಕ್ಕೆ ಶುರು ಆಗುತ್ತೆ. ಈ ವರ್ಷ ನೀವೇನಾದ್ರು ಮಾಲ್ಡೀವ್ಸ್ಗೆ ಹೋಗಕ್ಕೆ ಏನಾದ್ರು ಪ್ರಯತ್ನ ಪಡ್ತಿದ್ರೆ ಲಕ್ಷದ್ವೀಪ್ಗೆ ಯಾಕೆ ಹೋಗ್ಬಾರ್ದು? ಕರ್ನಾಟಕದಲ್ಲಿ ಇನ್ನ ಅತಿ ಹೆಚ್ಚು ಸಿಕ್ಕಾಪಟ್ಟೆ ಚೆನ್ನಾಗಿರೋ ಜಾಗಗಳಿದಾವೆ, ಅದನ್ನ ಯಾಕೆ ನಾವು ಫಸ್ಟ್ ಹೋಗಿ ನೋಡ್ಬಾರ್ದು?